ಭಾರತದ ರಾಜಸ್ಥಾನದಲ್ಲಿ ಒಂದು ದೇವಸ್ಥಾನ ಇದೆ. ಅದರ ಬಗ್ಗೆ ಕೇಳಿಬರೋ ಕತೆಗಳು ಬರೀ ನಂಬಿಕೆಯಲ್ಲ, ಬದಲಿಗೆ ಮೈ ಜುಮ್ ಅನಿಸೋ ಅನುಭವಗಳು ಅಂತಾರೆ. ಅದೇ ಮೆಹಂದಿಪುರ ಬಾಲಾಜಿ ದೇವಸ್ಥಾನ. ಇಲ್ಲಿ ಸೈನ್ಸ್ಗಿಂತ ಜಾಸ್ತಿ ಅಲೌಕಿಕ ಶಕ್ತಿಗಳದ್ದೇ ಮಾತು ಅಂತ ಹೇಳ್ತಾರೆ. ಹಾಗಾದ್ರೆ ಬನ್ನಿ, ಏನಿದು ನಿಗೂಢತೆ ಅಂತ ಒಳಗೆ ಹೋಗಿ ನೋಡೋಣ. ಭೂತ ಪ್ರೇತಗಳೆಲ್ಲ ಸುಳ್ಳು ಅಂತ ವಾದ ಮಾಡೋರು ಲೈಫ್ನಲ್ಲಿ ಒಂದ್ಸಲಾದ್ರೂ ಮೆಹಂದಿಪುರ ಬಾಲಾಜಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ನೋಡಿ, ಈ ಒಂದೇ ಒಂದು ಮಾತು ಸಾಕು ಈ ಜಾಗದ ಖ್ಯಾತಿ ಎಂಥದ್ದು ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ. ಇದು ಕೇವಲ ಒಂದು ಪೂಜಾ ಸ್ಥಳ ಅಲ್ಲ, ಇದೊಂದು ಅಲೌಕಿಕ ಅನುಭವಗಳ ಕೇಂದ್ರ ಅಂತಾನೇ ಫೇಮಸ್ ಆಗಿದೆ.
ಇಲ್ಲಿನ ವಾತಾವರಣ ಹೇಗಿರುತ್ತೆ ಗೊತ್ತಾ? ಸಂಕಟದ ಜೊತೆಗೆ ನಿರಾಳತೆಯ ಶಬ್ದಗಳು ಗಾಳಿಯಲ್ಲಿ ಬೆರೆತಿರುತ್ತವಂತೆ. ಅಲ್ಲಿಗೆ ಹೋಗಿ ಬಂದೋರು ಹೇಳೋ ಪ್ರಕಾರ ಎಲ್ಲೆಲ್ಲೋ ಕೇಳೋ ಕಿರ್ಚಾಟ ಚೀರಾಟಗಳು ಎದೆ ನಡುಗಿಸ್ಬಿಡುತ್ತೆ. ಅದೆಲ್ಲವೂ ದುಷ್ಟಶಕ್ತಿಗಳಿಂದ ಬಳಲ್ತಿರುವರ ಸಂಕಟದ ಕೂಗು ಅಂತ ಇಲ್ಲಿ ನಂಬಲಾಗಿದೆ.
ಹಾಗಾದ್ರೆ ಈ ದೇವಸ್ಥಾನದ ನಿಜವಾದ ಉದ್ದೇಶವಾದ್ರೂ ಏನು? ಇಲ್ಲಿನ ನಂಬಿಕೆಗಳ ಪ್ರಕಾರ ಇದು ಆಧ್ಯಾತ್ಮಿಕ ಚಿಕಿತ್ಸೆಯ ಒಂದು ದೊಡ್ಡ ಕೇಂದ್ರ, ಅಂದ್ರೆ ಭೂತೋಚ್ಚಾಟನೆ ನಡೆಯುವ ಸ್ಥಳ. ದೇಶದ ಮೂಲೆ ಮೂಲೆಯಿಂದ ಜನ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಹುಡುಕೊಂಡು ಇಲ್ಲಿಗೆ ಬರ್ತಾರೆ. ದೈವಿಕ ಶಕ್ತಿಯಿಂದ ಜನರನ್ನ ನೆಗೆಟಿವ್ ಎನರ್ಜಿ, ಮಾಟಮಂತ್ರ, ಇನ್ಯಾವುದೇ ವಿವರಿಸೋಕಾಗದ ತೊಂದರೆಗಳಿಂದ ಮುಕ್ತಗೊಳಿಸಲಾಗತ್ತೆ ಅನ್ನೋದು ಇಲ್ಲಿನ ಆಳವಾದ ನಂಬಿಕೆ. ಸರಿ, ಇಷ್ಟೊಂದು ಅಗಾಧ ಶಕ್ತಿಯ ಹಿಂದಿರೋ ಆ ದೈವಿಕ ರಕ್ಷಕರು ಯಾರು? ಬನ್ನಿ, ಅವರ ಬಗ್ಗೆನೂ ತಿಳ್ಕೊಳ್ಳೋಣ. ಈ ದೇವಸ್ಥಾನದಲ್ಲಿ ಮುಖ್ಯವಾಗಿ ಮೂರು ದೇವತೆಗಳನ್ನ ಪೂಜಿಸ್ತಾರೆ. ಇಲ್ಲಿರೋದು ಮೂರು ಪ್ರಮುಖ ಶಕ್ತಿಗಳು. ಮೊದಲನೇದು ಪ್ರಧಾನ ದೇವತೆ ಬಾಲಾಜಿ, ಅಂದ್ರೆ ನಮ್ಮ ಹನುಮಂತ. ಎರಡನೇದು ಆತ್ಮಗಳ ರಾಜ ಅಂತಾನೆ ಕರೆಯೋ ಪ್ರೇತರಾಜ್. ಮತ್ತು ಮೂರನೇದು ಉಗ್ರ ರಕ್ಷಕನಾದ ಭೈರವ. ನಕಾರಾತ್ಮಕ ಶಕ್ತಿಗಳನ್ನ ಓಡಿಸೋದ್ರಲ್ಲಿ ಈ ಪ್ರತಿಯೊಂದು ದೇವತೆಗೂ ತನ್ನದೇ ಆದ ಒಂದು ಸ್ಪೆಷಲ್ ಪಾತ್ರವಿದೆ.
ಅಂದಹಾಗೆ ಈ ದೇವಸ್ಥಾನದ ಪದ್ಧತಿಗಳೆಲ್ಲ ಇವತ್ತು ನಿನ್ನೆದಲ್ಲ. ಇದರ ಬೇರುಗಳು ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಒಂದು ರೋಚಕ ಇತಿಹಾಸದಲ್ಲಿವೆ.
ಹೌದು, ಕೇಳಿದ್ದು ಸರಿನೇ. ಇಲ್ಲಿ ಪೂಜಿಸಲ್ಪಡೋ ದೇವತೆಗಳು 1000 ವರ್ಷಗಳಿಗಿಂತಲೂ ಹಳೆಯು ಅಂತ ನಂಬಲಾಗಿದೆ. ಯೋಚನೆ ಮಾಡಿ, ಇದು ಆ ಸ್ಥಳದ ಪ್ರಾಚೀನತೆ ಮತ್ತು ಅದರ ಶಕ್ತಿಯ ಬಗ್ಗೆ ಎಷ್ಟೊಂದು ಹೇಳುತ್ತೆ ಅಲ್ವಾ? ಈ ಜಾಗದ ಮಿಸ್ಟರಿನ ಇನ್ನಷ್ಟು ಹೆಚ್ಚಿಸೋದು ಅದರ ಮೂಲದ ಕಥೆ. ಇಲ್ಲಿನ ಹನುಮಂತನ ಮುಖ್ಯ ವಿಗ್ರಹ ಇದೆಯಲ್ಲ, ಅದನ್ನ ಯಾರೂ ಕೆತ್ತಿದ್ದಲ್ಲವಂತೆ. ಬದಲಿಗೆ ಅರಾವಳಿ ಬೆಟ್ಟಗಳ ಮಧ್ಯೆ ಅದು ತಾನಾಗಿಯೇ ಸಿಕ್ಕಿದ್ದು ಅನ್ನೋದು ಇಲ್ಲಿನ ನಂಬಿಕೆ. ಇದು ಭಕ್ತರ ನಂಬಿಕೆಯನ್ನ ಮತ್ತಷ್ಟು ಗಟ್ಟಿ ಮಾಡಿದೆ.
ಇಂಥ ಒಂದು ಪವರ್ಫುಲ್ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಕೆಲವು ಪವಿತ್ರ ನಿಯಮಗಳನ್ನ ಪಾಲಿಸಲೇಬೇಕು. ಇದು ನಾವು ಬೇರೆ ದೇವಸ್ಥಾನಕ್ಕೆ ಹೋಗಿ ಬರೋ ಥರ ಅಲ್ಲ. ಇಲ್ಲಿ ಇಡೋ ಪ್ರತಿಯೊಂದು ಹೆಜ್ಜೆಯೂ ಬಹಳ ಎಚ್ಚರಿಕೆಯಿಂದ ಇರಬೇಕು.
ಹಾಗಾದ್ರೆ ಈ ಶಕ್ತಿಯುತ ಸ್ಥಳವನ್ನು ಪ್ರವೇಶಿಸೋಕೆ ಇರೋ ಆ ಕಠಿಣ ನಿಯಮಗಳಾದ್ರೂ ಯಾವುವು? ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ.
ಇಲ್ಲಿನ ರೂಲ್ಸ್ ಇದೆಯಲ್ಲ, ಅದು ನಿಜಕ್ಕೂ ವಿಚಿತ್ರವಾಗಿದೆ. ಮೊದಲನೇದಾಗಿ ಯಾರನ್ನೂ ಮುಟ್ಟೋ ಹಾಗಿಲ್ಲ, ದೇವಸ್ಥಾನದ ಆವರಣದಲ್ಲಿ ಏನೂ ತಿನ್ನೋಂಗಿಲ್ಲ, ಕುಡಿಯೋಂಗಿಲ್ಲ, ದೇವಸ್ಥಾನದಿಂದ ಹೊರಗೆ ಬಂದ್ಮೇಲೆ ಅಪ್ಪಿತಪ್ಪಿಯೂ ಹಿಂದಿರುಗಿ ನೋಡಬಾರ್ದಂತೆ, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅಲ್ಲಿ ಕೊಡುವ ಪ್ರಸಾದವನ್ನು ಮನೆಗೆ ತಗೊಂಡು ಬರೋ ಹಾಗೇ ಇಲ್ಲ. ಪ್ರತಿಯೊಂದು ನಿಯಮವೂ ಈ ಭೇಟಿಯ ಗಂಭೀರತೆಯನ್ನ ಹೇಳುತ್ತೆ.
ಸರಿ, ಈಗ ಈ ದೇವಸ್ಥಾನಕ್ಕೆ ಭೇಟಿ ಕೊಡೋಕೆ ರೆಡಿಯಾಗೋರು ಗಮನಿಸಬೇಕಾದ ಕೆಲವು ಮುಖ್ಯ ವಿಷಯಗಳನ್ನ ನೋಡೋಣ ಬನ್ನಿ. ದೇವತೆಗಳನ್ನ ಪ್ರಸನ್ನಗೊಳಿಸೋಕೆ ಭಕ್ತರು ಬೂಂದಿ ಲಡ್ಡು, ಉದ್ದಿನ ಬೇಳೆ ಮತ್ತು ಅಕ್ಕಿ ತರಹದ ನೈವೇದ್ಯಗಳನ್ನ ಅರ್ಪಿಸ್ತಾರೆ. ಆದ್ರೆ ಒಂದ್ ವಿಷಯ ನೆನ್ಪಿರ್ಲಿ, ಬೆಳ್ಳುಳ್ಳಿ, ಈರುಳ್ಳಿ, ಮಾಂಸ ಹಾಗೆ ಕಪ್ಪು ಬಣ್ಣದ ಬಟ್ಟೆಗಳಿಗೆ ಇಲ್ಲಿ ಸ್ಟ್ರಿಕ್ಟ್ ಆಗಿ ನೋ ಎಂಟ್ರಿ.
ಒಂದು ವೇಳೆ ಇಲ್ಲಿಗೆ ಭೇಟಿ ನೀಡಬೇಕು ಅನ್ಸಿದ್ರೆ ಅಕ್ಟೋಬರ್ನಿಂದ ಫೆಬ್ರವರಿ ತಿಂಗಳ ನಡುವೆ ಹೋಗೋದು ತುಂಬಾನೇ ಒಳ್ಳೆ ಸಮಯ. ಈ ಟೈಮ್ನಲ್ಲೇ ಹನುಮಾನ್ ಜಯಂತಿ ಮತ್ತು ಹೋಳಿಯಂತಹ ದೊಡ್ಡ ಹಬ್ಬಗಳು ಬರೋದ್ರಿಂದ ದೇವಸ್ಥಾನದ ವಾತಾವರಣ ಇನ್ನಷ್ಟು ಭಕ್ತಿಮಯವಾಗಿರುತ್ತೆ. ಹಾಗಾದ್ರೆ ಕೊನೆಗೆ ಮೆಹಂದಿಪುರ ಬಾಲಾಜಿ ದೇವಸ್ಥಾನ ಅಂದ್ರೆ ನಿಜಕ್ಕೂ ಏನು? ಅದೊಂದು ನಂಬಿಕೆಯ ಕೇಂದ್ರನಾ, ಭಯ ಹುಟ್ಟಿಸೋ ಜಾಗನಾ, ಅಥವಾ ಅಲೌಕಿಕ ಚಿಕಿತ್ಸೆ ನೀಡೋ ಆಲಯನ? ಈ ಪ್ರಶ್ನೆ ಮೆಹಂದಿಪುರದ ಆಳವಾದ ರಹಸ್ಯವನ್ನ ನಮ್ಮ ಮುಂದೆ ಇಡುತ್ತೆ. ಬಹುಶಃ ಇದಕ್ಕೆ ಉತ್ತರ ಅಲ್ಲಿಗೆ ಭೇಟಿ ನೀಡಿದವರ ಅನುಭವ ಮತ್ತು ಅವರವರ ನಂಬಿಕೆಯಲ್ಲೇ ಅಡಗಿದೆಯೋ ಏನೋ.